ಭಯ್ಯ ನಹಿ ನಾ ದೀದಿ ಮೇ ಕರ್ ಲೇತಿ ಹೂಂ, ಭಯ್ಯ ಕೋ ಪತಾ ನಹೀ ಚಲ್ತಾ ಅಂದ. ಬೇಡ ತಾಯಿ.
ಭಯ ಬಂದ್ಮೇಲೆ ಡಿಚ್ಚಿ ಹೊಡಿತಾನೆ ಅನ್ಬೇಕು.
ನಮಸ್ತೆ, ಬೇಕಾ ಇದೆಲ್ಲ?
ಇದ್ಯಾಕು ಡೋರು? ಹಾ, ಇವಾಗ ರಿದಮ್ ಬಂತು. This is Royal Enfield bro.
ಏ ಅದು.
ಆ ನಾನು ಡಿಸ್ಟ್ರಿಬ್ಯೂಟ್ರು ಮೇಯ್ನ್. ಇವಾಗ ನಮ್ಮದೆಲ್ಲ ಚಾನಲಲ್ಲೂ ಅದು ಬರೋದು ಹೆಂಗೆ ಏನು ಅಂತ ಅದನ್ನೆಲ್ಲ ನೋಡ್ಕೊಳೋದು ನಾನೇ.
ಸರಿ ಸರಿ. Hello guys, good morning. Because it's a good morning. ನನ್ನ ಗಂಟ್ಲೆಲ್ಲ ಇವತ್ತು ಯಾಕೋ ಫುಲ್ಲು ಉರ್ಕೊಳ್ಳಂಗೆ ಅನಿಸ್ತಿದೆ. I think I catch cold in few days. So ಇವತ್ತು ವ್ಲಾಗ್ ಮಾಡ್ತಾಯಿದ್ದೀನಿ ನಾನು. ಡೈಲಿ ವ್ಲಾಗ್ ಮಾಡೇ ಇಲ್ಲ, ತುಂಬ ದಿನ ಆಗೋಯ್ತಲ್ವ. ಏನೂ ನಥಿಂಗ್, ಎಲ್ಲೂ ಹೋಗ್ತಿಲ್ಲ, but still I start the vlog. ಹೆಂಗೆ ಹೋಗುತ್ತೆ ವ್ಲಾಗ್ ನೋಡೋಣ. So as usual tea happening. <laughs> Tea ಮಾಡ್ತಾಯಿದ್ದೀನಿ ಬೆಳಗ್ಗೆ ಬೆಳಗ್ಗೆ. ಇಲ್ಲಿ ನೋಡಿ, ನಮ್ಮನೆ ಮಿನಿ ಗೋಡನ್ ಮಾಡಿಟ್ಟಿದ್ದಾನೆ. ಯಪ್ಪ, ಎರಡು ಮ್ಯಾಟ್ರಸ್ಸು, ಇವನ್ ಕಾರ್ದು. Oh my god, this lot of things. And ಮೊನ್ನೆ ಡಿ ಏನೋ ತಂದಿದ್ರು ಚಿಕ್ಕಿ, ಇದನ್ನು ಗೊತ್ತಿಲ್ಲ ಬ್ಲಾಗ್ ಮಾಡಿದ್ದಾನ ಅಂತ. ಸೊ ಹನ್ಬಲ್ ಚಿಕ್ಕಿ, ಹನ್ಬಲ್ ಚಿಕ್ಕಿ ಅಂತಲೂ ಇದೆ. ಸೊ ಇದ್ರಲ್ಲಿ ಎಷ್ಟು ಫ್ಲೇವರ್ಸ್ ಇದೆ ಗೊತ್ತಾ? For example this is blueberry, ಇದು ಕಾರ್ಡಮಮ್, ಅದೇ ಏಲಕ್ಕಿ, ಇದು ಗ್ರೇಪ್ಸು, ಆಮೇಲೆ ಇದು ಇದು ಜೀರಾ ಫ್ಲೇವರ್ ಅಂತೆ, ಆಮೇಲೆ ಪಾ ಜಾಕ್ ಫ್ರೂಟು. ಇದರಲ್ಲಿ ಇನ್ನೂ ತುಂಬ ಇತ್ತು. ನಮ್ಮ ಮನೆಗೆ ಮತ್ತು ಡಿ ವಿ ಅವ್ರ ಮನೆಗೆ ಸ್ವಲ್ಪ ಕೊಟ್ಟರಿ. ಸೊ ಹಾಗಾಗಿ ಇಷ್ಟಿದೆ. ಎಲ್ಲ ಫ್ಲೇವರು ಒಂದೊಂದಿದೆ ಇಲ್ಲಿ. ಎಲ್ಲ ಫ್ಲೇವರ್ ಅವ್ರಿಗೂ ಒಂದೊಂದು ಕೊಟ್ಟಿದ್ದೀವಿ. ಗುಲ್ಕನ್ ಮೋಸ್ಟ್ಲಿ ಇದು ಚೆನ್ನಾಗಿರುತ್ತೆ ಅನ್ಕೊತೀನಿ. ಚಾಕ್ಲೇಟ್ ಇದೆ, ಪಾನ್ ಫ್ಲೇವರ್ ಇದೆ, ತುಂಬ ಇದೆ. ಇದು ಚಿಕ್ಕಿ ಫ್ಯಾಕ್ಟ್ರಿಗೆ ಹೋಗಿದ್ರು ಇವರು, ಮೇಡ್ ವಿತ್ ಜಾಗ್ರಿ. ಸೊ ಅಲ್ಲಿ ತಂದಿರೋದು. ಎಷ್ಟು ಕಾಸ್ಟ್ ಆಗಿರ್ಬೋದು ಇದು? ಫೈವ್ ಹಂಡ್ರೆಡ್ ಏನೋ ಏನೋ ಬರ್ದಿದ್ದ ಬರ್ದಿತ್ತು ಅದ್ರ ಮೇಲೆ ಫೈವ್ ಹಂಡ್ರೆಡ್ ಅಂತ. ಲಾಟ್ ಆಫ್ ಥಿಂಗ್ಸ್ ನಾವು ತರೋದು ಒಂದು ಸ್ವಲ್ಪ ಥಿಂಗ್ಸ್ ಆದರೆ ಸುಮಾರು ಥಿಂಗ್ಸ್ ಬ್ರ್ಯಾಂಡಿಂದ ಬರೋದೇ ಆಗೋಗುತ್ತೆ. It takes lot of space. ಅದನ್ನು ಮಾಡೋಕೆ ಒಂದು ಸ್ವಲ್ಪ ಸ್ಪೇಸ್ ಅದು ಸಾಕಾಗೋಗಿದೆ ನಂಗಂತೂ. ಎಲ್ಲಿ ಏನು ಇಡಬೇಕಂತ ಗೊತ್ತಾಗ್ತಿಲ್ಲ. ಅಲ್ಲಿ ಫರ್ನಿಚರ್ ಇಡದೆ ಇರೋದೇ ಒಳ್ಳೇದು ಅನಿಸ್ತದೆ ಇವಾಗಂತೂ. ಎಸ್,
Oh yes, finally.
December ಫಸ್ಟಿಂದ ಟೀ ಕುಡಿಯೋಣ ಅಂತ ಹೇಳ್ತಾ ಇದ್ದೆ.
ಜನವರಿ ಫಸ್ಟಿಂದ.
<laughs> ನಿನ್ನೆ ತಾನೇ ಡಿಸೆಂಬರ್ ಫಸ್ಟ್ ಅಂತ ಇಟ್ಕೋ, ಚಲ್ಬಿಟ್ರೆ ಆಮೇಲೆ ಇನ್ಮೇಲೆ. ನಿನ್ನೆ ತಾನೇ ನಾನು ನಾಳೆಯಿಂದ ಟೀ ಕುಡಿಯಲ್ಲ, ಕಾಫಿ ಕುಡಿಯಲ್ಲ ಅಂತ ನಿನ್ನೆ ಒಂದು ದಿವಸ ಕುಡ್ದಿಲ್ಲ ಅಷ್ಟೇ.
ಹ್ಞೂ ಅದು ಲಾ ರಾತ್ರಿ ಕುಡ್ತಾನ ತಿರ್ಗ ಕಾಫಿ.
ಯಾಕೆ ಬೇಬಿ ನಿಂಗೆ ಅದು ನನ್ನ ಬಿಟ್ಟಿರ್ತೀಯ, ಬಟ್ ಟೀ ಬಿಟ್ಟಿರಲ್ಲ ಅಲ್ಲ?
ನಮ್ಮ ಕೆಲಸ ಆಗಲ್ಲ ಟೀ ಇಲ್ಲ ಅಂದರೆ.
ನಿಂಗೆ ಟೀ ಬೇಕಾ ನಾನು ಬೇಕಾ? ಟೂ ಆಪ್ಷನ್ಸ್ ಲೈಫಲ್ಲಿ.
ನೀನು ಟೀನೇ ಅಲ್ವಾ?
ಟೀ ಹಂಗಲ್ಲ, ನಿಂಗೆ ತೇಜು ಬೇಕಾ ಟೀ ಬೇಕಾ ಅಂದರು ನೀನು ಟೀ ಬೇಕೇ ಅಂತೀಯಲ್ಲ.
ಇಲ್ಲ, ತೇಜು ಬೇಕು. ತೇಜು ಸಿಕ್ಕರೆ ಹೆಂಗಿರು ಟೀ ಮಾಡ್ಕೊಡ್ತಾಳೆ.
ಥೂ,
ನಾನಂತೂ ಟೀ ಮಾಡ್ಕೊಳಲ್ಲ.
ನಿನ್ನ ಲೈಫಲ್ಲೇ ನೀನು ಟೀ ಮಾಡ್ಕೊಂಡಿಲ್ಲ ಅನ್ಸುತ್ತೆ. ಮಾಡಿದ್ಯಾ?
ಮಾಡ್ಕೊಂಡಿದ್ದೀನಿ, ಬಟ್ ಈಗಲ್ಲ, ಹೆಂಗೆ ಕಾಲೇಜ್ ಡೇಸಲ್ಲಿ.
ಹಾಂ ಹಾಂ, ಹಂಗೆ ಹಂಗೆ ಇವಾಗಲೂ ಬೆಳಗ್ಗೆ ಎದ್ದು ಮಾಡ್ಕೊಂಬೋದು ತಾನೆ?
ಇನ್ನೇನು ಮದುವೆ ಆಗಿರೋದು ನಾನು, ನಾನೇ ಮಾಡ್ಕೊಂಡಿರ್ತಾ ಇದ್ದಲ್ಲ
ಹ್ಞೂ, ನಮ್ಮ ಅಪ್ಪ ಅಮ್ಮ ನನ್ನ ಹುಟ್ಟಿಸಿರೋದೇ ನಿಂಗೆ ಟೀ ಮಾಡ್ಕೊಡೋಕ್ಕೆ.
ಟೀ ಮಾಡ್ಕೊಳಕ್ಕೆ.
ನಾನು ಹೇಳ್ತಿರ್ತೀನಿ ಅದೇ, ನಿಂಗೆ ಟೀ ಮಾಡ್ಕೊಡೋಕ್ಕಂತಾನೆ ನಾನು ಹುಟ್ಟಿರೋದು ಅಂತ ಅಲ್ಲ?
Yes, and there's nothing wrong in it. I gave you a purpose in life.
ಕಾಲಲ್ಲ ಏನಿಲ್ಲ, ನನಗಿದೆ ಪರ್ಪಸ್, ನಾನು ತೋರಿಸ್ಕೊತ ಇಲ್ಲ ಅಷ್ಟೇ.
ನೀನೇನು ಪರ್ಪಸ್ ಇಲ್ದಿರ ಬದುಕ್ತಾ ಇದ್ದೆ.
ಸೊ you editing.
ಹ್ಞೂ
ಸೊ ಈ ಟೇಬಲ್ ಕ್ಲೀನ್ ಮಾಡಿದ್ರೆ ನಿಂಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ.
ನಾನು ನಿಂಗೆ ಹತ್ತು ರೂಪಾಯಿ ಕೊಡ್ತೀನಿ, ಟೀ ಕುಡಿದ್ಬಿಟ್ಟು ಓಡೋಗು.
ಹತ್ತು ರೂಪಾಯಿಗೆ ನಾನು ಹೋಗಲ್ಲ. ಈ ಟೇಬಲ್ ಕ್ಲೀನ್ ಮಾಡಿದ್ರೆ ಲಿಟ್ರಲಿ ನಾನು ನಿಂಗೆ ಫೈವ್ ತೌಸಂಡ್ ಟ್ರಾನ್ಸ್ಫರ್ ಮಾಡ್ತೀನಿ.
ಮಾಡ್ತೀನಿ, ಎಲ್ಲ ಎತ್ಸ್ಬೇಕು, ಟೇಬಲ್ಲು ಟಿ ಸಿ ಎಲ್ಲ ಕ್ಲೀನ್ ಮಾಡಬೇಕು.
ನೋಡಿ ತೋರಿಸ್ಲಾ ನಿನ್ನ ಟೇಬಲ್ ಬೇಡವಾ? ನೋಡಿ ಇಲ್ಲಿ ಒಬ್ಬ ಕಸದ ರಾಶಿ, ಇದನ್ನ ಯಾರೂ ಮುಟ್ಟಂಗಿಲ್ಲ.
ಆ ಮಾನಿಟ್ರ್ ಯೂಸ್ ಮಾಡ್ದಿರೋ ವರ್ಷಗಳಾಗೋಯ್ತು, ಅದು ವೇಸ್ಟ್. ಅದು ಫುಲ್ ಸೆಟಪ್ಪೇ ಎತ್ಸ್ಬಿಡ್ತೀನಿ. ಅದನ್ನೇನು ಮಾಡ್ತೀನಿ ಗೊತ್ತಾ, ವಿಲಾನಲ್ಲಿ ಮೇಲೆ ಆಫೀಸಲ್ಲಿ ಇಕ್ಬಿಡ್ತೀನಿ ಇದೆಲ್ಲ, ಆ ಮಾನಿಟ್ರು ಯು ಪಿ ಎಸ್ ಎಲ್ಲ. ಅಟ್ಲೀಸ್ಟ್ ಅಲ್ಲಿಗಾನ ಒಂದು ಸೆಟಪ್ ಥರ ಇರುತ್ತೆ.
ಆ್ಯಕ್ಚುಲಿ ನಮ್ಮ ಅತ್ತೆ ಸಖತ್ ಕ್ಲೀನು, ಕ್ಲೀನ್ ಮಾಡಿದ್ನೇ ಕ್ಲೀನ್ ಮಾಡ್ತಾ ಇರ್ತಾರೆ, ಇವ್ನು ಕ್ಲೀನೇ ಮಾಡಲ್ಲ.
ಅವ್ರು ಓವರ್ ಕ್ಲೀನು, ನಾವು ಕ್ಲೀನೇ ಮಾಡಲ್ಲ.
ಆ್ಯಕ್ಚುಲಿ ನಿನ್ನ ತಂಗಿನೂ ನಿನ್ನ ತಂಗಿನೂ ನಿನ್ನ ಥರನೇ.
ಟೂ ಆಪೋಸಿಟ್. ನಾನು ನನ್ನ ತಂಗಿ ಇಬ್ಬರು ಉಲ್ಟಾನೆ ನಮ್ಮ ಮನೆಗೆ.
ಅತ್ತೆ ನಂಗೆ ಅರ್ಥನೇ ಆಗಲ್ಲ ಅವ್ರು ಹೆಂಗಂದ್ರೆ,
ನಾನು ಕ್ಲೀನ್ ಮಾಡ್ತೀನಿ ಅಂದರೆ ಅದನ್ನೇ ಪ್ರಯಾರಿಟಿ, ಅದನ್ನೇ ಕೆಲಸ ತೊಗೊಂಡು ಮಾಡಲ್ಲ. ನಂಗೆ ಬೇರೆ ಕೆಲಸಗಳು ಪ್ರಯಾರಿಟಿ ಇರ್ತಾವೆ, ಅದೆಲ್ಲ ಮುಗಿಸ್ಕೊಂಡು ನಂಗೆ ಟೈಮ್ ಇದ್ದರೆ ಕ್ಲೀನ್ ಮಾಡ್ತೀನಿ ಆ ಥರ.
ಅವ್ರು ಹಂಗಲ್ಲ, ಟೈಮ್ ಮಾಡ್ಕೊಂಡು ಕ್ಲೀನ್ ಮಾಡ್ತಾರೆ.
ಹಾಂ, ಅವರು ಪ್ರಯಾರಿಟಿ, ಅದೇ ಫಸ್ಟ್ ಪ್ರಯಾರಿಟಿ ಅವ್ರಿಗೆ, ಕ್ಲೀನ್ ಮಾಡೋದು ಫಸ್ಟು.
ಭಯ್ಯ ನಯ್ಯ ನಾ ದಿದಿ ಮೇ ಕರ್ಲೇತೀವಿ ಭಯ್ಯಕ್ಕೋ ಪತಾ ನೈ ಚಲ್ತಾ ಅಂದ. ಬೇಡ ತಾಯಿ ಅಂತ
ಭಯ ಬಂದ್ಮೇಲೆ ಡಿಚ್ಚಿ ಹೊಡಿತಾನೆ ಅನ್ಬೇಕು.
ಸುಮ್ಮನೆ ಇರಮ್ಮ ತಾಯಿ, ಬೇಡ, ಅದು ಗಲೀಜೆ ಇರಲಿ ಅಂತ ಹೇಳಿದೆ ನಾನು. So breakfast is ready. Busy busy uppittu with more and more of vegetable, just like how D V likes it. ಇಷ್ಟೇ, ನಮ್ಮ ಮನೇಲಿ ಕ್ವಾಂಟಿಟಿ ಜಾಸ್ತಿ ಮಾಡಲ್ಲ ನಾವು. ಹೆಂಗಿದೆ?
ಸಖತ್ತಾಗತ್ತೆ
ವಿಡಿಯೋಗೋಸ್ಕರ ಹೇಳ್ತಾ ಇದೆಯಾ, ನಿಜ ಹೇಳ್ತಾ ಇದೆಯಾ?
ನಿಜವಾಗ್ಲು.
ದೀಪುಗೆ ನಾನು ಮಾಡು ಉಪ್ಪಿಟ್ಟು ತುಂಬ ಇಷ್ಟ. ಹಾಂ ಬೇಬಿ?
ನಮ್ಮನೂ ಸಖತ್ತಾಗಿ ಮಾಡ್ತಾರೆ.
ಹ್ಞೂ, ಬಟ್ ಇಷ್ಟೆಲ್ಲ ವೆಜಿಟೇಬಲ್ಸ್ ಹಾಕಿ ಮಾಡ್ಬೇಕನ್ನೋದೇ ಕಷ್ಟ.
ಸೊ ಸ್ಟಾರ್ಟಿಂಗಲ್ಲಿ ನೀನು ಉಪ್ಪಿಟ್ಟು ಅಂದರೆ ಬರೀ ರವೆ ಹಾಕೋದು ಅನ್ಕೊಂಬಿಟ್ಟಿದ್ಯಲ್ಲ,
ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಥರ.
ಏನು ಹಾಕ್ತಾ ಇದ್ದಿಲ್ಲ ನೀನು. ಈರುಳ್ಳಿ ಏನು ಹಾಕ್ತಾ ಇದ್ದೆ ಅಷ್ಟೇ.
ಹ್ಞೂ
ನಾನು ಹೇಳ್ಬಿಟ್ಟು ಹಿಂಗೆ ಇಷ್ಟೆಲ್ಲ ವೆಜಿಟೇಬಲ್ಸ್ ಇದ್ರೇನೆ ಅದು ಉಪ್ಪಿಟ್ಟು ಅನ್ನೋ ನೀನು ಹಾಕ್ತಾ ಇರೋದು.
ನಾನು ಹಿಂಗೋ ಏನೋ ಒಂದು ತಿನ್ಕೊಂಡಿರ್ತೀನಿ, ಇವನ್ಗಪ್ಪ ಅದಿಷ್ಟೇ ರವೆ ಇದೇ ಥರ ಇರಬೇಕು ಅಂತ ಆಸೆ ತಲೆ ತಿಂತಾನೆ ಇವ್ನು. ಟೆಂಪಲ್ಗೆ ಹೋಗಿ ಬಂದಿದ್ದು ಆಯಿತು, ಬಟ್ ನಾನು ವೀಡಿಯೋನೇ ಮಾಡೋಕ್ಕಾಗಿಲ್ಲ. I forgot. ಟೆಂಪಲಲ್ಲೆಲ್ಲ ವೀಡಿಯೋ ಮಾಡೋಕೆ ಅಷ್ಟು ಇಷ್ಟ ಆಗಲ್ಲ. ಬಟ್ ಬೇಗನೆ ಮುಗ್ದೋಯ್ತು. ನಾನು ಅಂದ್ಕೊಂಡೆ ಈವ್ನಿಂಗ್ವರೆಗೂ ಇರುತ್ತೇನೋ, ಅಂದರೆ ಸಾರಿ ಒಂದು ಟೂ ಅವರ್ಸ್ ಇರುತ್ತೇನೋ ಅಂತ. ಬಟ್ ಬೇಗ ಮುಗ್ದೋಯ್ತು. ಎಲ್ಲ ಮುಗಿಸ್ಕೊಂಡು ಬಂದೆ ಮನೆಗೆ. Let see how the day goes. Simple simple attire. ನನ್ನ ಹತ್ರ ಪುಟ್ ಪುಟ್ಟ ಇಯರಿಂಗ್ ಎಲ್ಲ ಎಲ್ಲ ದೊಡ್ಡ ದೊಡ್ಡದಿದೆ ಗೋಲ್ಡ್ ಇಯರಿಂಗ್. ಒಂದು ಸ್ವಲ್ಪ ಪುಟ್ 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 ಇಯರಿಂಗ್ ತೊಗೊಬೇಕು, because ನನ್ನ ಕಿವಿ ಚಿಕ್ಕದಿರೋದ್ರಿಂದ ಇದು ದೊಡ್ಡದಾಗಿ ಕಾಣುತ್ತೆ ನನ್ನ ಫೇಸ್ಗೆ. ಎಸ್, ಅದು ತೊಗೊಬೇಕು. ಆ್ಯಂಡ್ ಆಲ್ಸೋ ನಾನು ಈ ಮೂಗ್ ಬೊಟ್ಟಿಟ್ಟಿರೋದ್ರಿಂದ ಇನ್ನೂ ಸ್ವಲ್ಪ ಮೆಚ್ಯೂರ್ಡ್ ಲುಕ್ ಬಂದ್ಬಿಟ್ಟಿದೆ ಫೇಸ್ಗೆ. ಬಟ್ ಮದುವೆಗಳಿದೆ, ಮದುವೆ ಮುಗಿದ ಮೇಲೆ ತೆಗಿಯೋಣ ಅಂದ್ಕೊಂಡು ತೆಗ್ದಿಲ್ಲ ನಾನು. ನೋಡಿ, ನಮಸ್ತೆ, ಬೇಕಾಯ್ತಲ್ಲ,
ಇದ್ಯಾಕು ಡೋರು?
ಹಾಕೊಂಬರ್ತೀನಿ ತಡಿ.
ನನ್ನ ಫೋನು ಎತ್ಕೊಂಡ್ಬರ್ಬೇಕು.
ಹಾಂ, ನಿನ್ನ ಫೋನು ಇದೆ. ನಡಿ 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 ನಡಿ. ಹಂಗೆ ಹಿಡ್ಕೊಂಡು ಎಷ್ಟೊತ್ತಿರ್ತೀಯ?
Things we do to live, things we do to survive.
ಹಾಂ, ನಡಿಯೋ. Phone.
Surendra C zero zero five.
Surendra.
ಹಾಂ, ಫೋನ್ ಎತ್ತು, ಏನಂತ ಕೇಳು.
Surendra C zero
Hello.
Hello, hello, ah, hello. Ah, yeah, this is Surendra.
Yeah yeah tell me.
Yeah, yeah, I need one small help. One uh, delivery is coming. Shoe rack. Uh, you are there at home?
Okay. Yeah yeah we are at home only.
Yeah, yeah. I'll ask him to give it to you, hand over to you.
Yeah yeah sure sure sure. I will be I am little downstairs shooting.
Yeah.
If he comes, just call me, okay?
Yeah, he's coming now. Ask him to keep outside, no issues.
ಹಾಂ
But if you are there, you, you just uh, see.
ಹಾಂ Just in parking I am, that's all.
If it's very heavy, let him.
You, you call me as you call me yeah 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 done.
Yeah, yeah, no issues, no issues. Yeah, yeah, yeah. C zero zero. Yeah, yeah, yeah.
Guys, look at this. ಇವತ್ತು ಬಿರಿಯಾನಿ ತಿನ್ಬೇಕು ಡಿ ವಿ.
ಓ ಮೈ ಗಾಡ್. ಹಾಂ ಹ್ಞೂ, ಎತ್ತು ನೋಡೋಣ.
ನಾನು ಎತ್ಕೊಂಡ್ಲಾ? ಬಟ್ ಈ ಒಂದು ಬೆಡ್ ಜೊತೆ ನಾವು ಮಾಡಕ್ಕೆ ಕೊಟ್ಟಿರೋದು ಮಾತ್ರ ಕ್ರೇಜಿ.
ನನ್ನ ಕೈಯಲ್ಲಿ ಏನೇನು ಮಾಡಿಸ್ತಾರೆ ಜನ ಅಂತ ನೋಡ್ತಾ ಇರು.
ಡಿ ವಿ ಸೇಲ್ ಆದ.
ಆ್ಯಕ್ಚುಲಿ ಇದನ್ನು ಒಪ್ಕೊಂಡಿದ್ದು ನಾನೇ, ಮಾಡ್ತಿರೋದೆಲ್ಲ ಇವನು. ಅಲ್ಲ ಬೇಬಿ, ನಿಂಗೆ ಒಂದೊಂದ್ಸತಿ ನನ್ನ ಮೇಲೆ ಕೋಪ ಬರಲ್ಲ, ಏನೇನು ಒಪ್ಕೊಂಬಿಡ್ತಾಳೆ ಆಮೇಲೆ ಬಂದು ನನಗೇನು ತಲೆ ತಿಂತಾಳೆ ಅಂತ?
As long as you are paying me, <laughs> anything work.
Of course ನೀನು ಅದಕ್ಕೋಸ್ಕರನೇ ಮಾಡ್ತಿರೋದು ಗೊತ್ತು ನನಗೆ. ದುಡ್ಡು ಕೊಟ್ಟಿಲ್ಲ ಅಂದರೆ ನೀನು ಕೆಳಗಡೆ ಕಾಲು ಇಡಲ್ಲ ತಾನೇ?
No way, ಚಾನ್ಸೇ ಇಲ್ಲ.
ದುಡ್ಡು ದುಡ್ಡುಗೋಸ್ಕರನೇ ನೀನು ಇದೆಲ್ಲ ಮಾಡ್ತಾಯಿರೋದಾ?
Yes, one hundred percent.
ಏ Hello, ಹಂಗೆಲ್ಲ ಹೇಳ್ಬೇಡ. ದುಡ್ಡಿಗಿಂತ ಮೀರಿದ್ದು ಇದೆ ಪ್ರಪಂಚದಲ್ಲಿ. Money can't buy you happiness.
Show me, show me.
ನಾನು ಇದ್ದೀನಲ್ಲ living example.
Then what else can you buy a Lamborghini?
Lamborghini ಇಲ್ಲ ಅಂದರೂ ಆರಾಮಾಗಿರ್ಬೋದು.
ನಾನು ಇರೋಕ್ಕಾಗಲ್ಲ.
<laughs> ನಮ್ಮಿಬ್ಬರದು ಡಿಫ್ರೆಂಟ್ ಐಡಿಯಾಲಜಿ. ಹಾಕಾ
ರೋಲಿಂಗಾ? ಓಕೆ ಬಿಗ್ ಬಾಯ್, ಸ್ಟಾರ್ಟ್ ಮಾಡಿ ತುಂಬ ದಿವಸ ಆಗೈತೆ. ಆ್ಯಕ್ಚುಲಿ ನಾನು ಯೂಶಲಿ ಯೂಸ್ ಮಾಡಲ್ಲ ಜಾಸ್ತಿ ಬುಲೆಟ್ನ. ಹಾಂ, ಇವಾಗ ರಿದಮ್ ಬಂತು. ಹಾಂ, ಸ್ಟಾಪ್ ಸ್ಟಾಪ್ ಸ್ಟಾಪ್. ಅದೆಲ್ಲ
ಗಜ ಬಿಜಿ ಆಯ್ತು.
daddy is bullet.
ಅದು ಯಾಕೆ ಹೋಯ್ತು bullet.
This is Royal Enfield bro.
ಏಯ್, ಅದು ನಿಲ್ಸಿದ್ರೆ ಯಾವ ಗಾಡಿನೂ ಆಗುತ್ತೆ, ರಾಯಲ್ ಎನ್ಫೀಲ್ಡ್ ಅನ್ನಲ್ಲ. ಅದೇ ಕೂಲು ಗಾಡಿಗೆ.
ತಲೆ ಎಲ್ಲ ತಿರುಗ್ತೈತೆ.
ನೀನು ತುಕ್ಕಿಡಿತೆ ಒಂದು ದಿವಸ.
ಹೋಯ್ತು ಸ್ಟ್ಯಾಂಡು ತಗೋ, gift. Memory for memories for your daddy's bullet.
ನೀನು ಇಟ್ಕೊ. ಯಾವುದು ಇಲ್ಲ ಬೈಕ್ ಇದೇ ಇರೋದು ನಿನ್ನ ಹತ್ರ ಇವಾಗ.
ಹಾಂ,
ನಿನ್ನ ಹತ್ರ ಯಾವ ಬೈಕು ಇಲ್ಲ ಇವಾಗ.
ಅದು ನೀ ಇದು ತೆಗಿಬೇಕು ನೀನು ಮೈನ್ ಮೈನ್.
ನಿನ್ನ ಹತ್ರ ಯಾವ ಬೈಕು ಇಲ್ಲದಾಗ ರಾಯಲ್ ಎನ್ಫೀಲ್ಡೇ ಇದ್ದಿದ್ದು. ಇವಾಗಲೂ ಯಾವುದೂ ಇಲ್ಲ.
ಯಾರು ಹೇಳಿದ್ದು?
ಇವಾಗೂ ನಿನ್ನ ಹತ್ರ ಯಾವ ಬೈಕ್ ಇದೆ?
ನಂತರ ಟೂ ಟ್ವೆಂಟಿ ಇತ್ತು, ಆಮೇಲೆ ಆರ್ ಸಿ ತ್ರೀ ನೈಂಟಿ ಎಲ್ಲ ಮಾರಿದಾದ್ಮೇಲೆ ದೊಡ್ಡ ದೊಡ್ಡ ಬೈಕೆಲ್ಲ ತೊಗೊಂಡ್ಮೇಲೆ.
ಅದಕ್ಕೆ ಮುಂಚೆನೇ ಇದಿರೋದು. ಅಲ್ಲೋ, ಕಾಲೇಜಲ್ಲಿ ನಾನು ನೀನು ಆಚೆ ಹೋಗಿದ್ದು ಯಾವ ಬೈಕಲ್ಲಿ ಫಸ್ಟು?
ಹಾಂ, ಬುಲೆಟ್ ಇತ್ತು, ಇವಾಗೂ ಇದೆ, ನಾನೇನು ಇಲ್ಲ ಅಂತ ಹೇಳ್ತಾ ಇಲ್ಲ.
ಮತ್ತೆ ಮತ್ತೆ ಜಾಸ್ತಿ ಆನ್ಸರ್ ಮಾಡ್ಬೇಡ. ರಾಯಲ್ ಎನ್ಫೀಲ್ಡ್ ಲವರ್ಸ್ ಎಲ್ಲರೂ ಲೈಕ್ ಕಮೆಂಟ್ ಮಾಡಿ.
ಇದು ನಂದಾಗಿದೆ, ನೀನು ನಂದಾಗಿದ್ದೀರಿ ಯಾವತ್ತೋ ಮಾರಾಕ್ಬಿಡ್ತಾ ಇದ್ದೆ ಇದನ್ನ.
ಹ್ಞೂ, ನಿಂದಾಗಿದ್ರೆ ಎಲ್ಲ ಮಾರ್ಬಿಡ್ತಾ ಇದೆ.
ಏನು ಮಾಡ್ತೇವೆ ನಿಲ್ಸಿ ನಿಲ್ಸಿ ಅದನ್ನ.
ಅವ್ರ ಎಮೋಷನ್ ದಿಪ್ಪು, ನಮ್ಮಪ್ಪ ಆಸೆ ಪಟ್ಟು ತಗೊಂಡಿರೋ ಗಾಡಿ.
ಏನಿಲ್ಲ, ನಿಮ್ಮ ಅಪ್ಪನೇ ಹೇಳಿದ್ ಮಾರ್ಬಿಡು ಅದನ್ನ ಅಂತ, ನಾನೇ ಮಾರ್ತಾ ಇಲ್ಲ.
ಅವ್ರಿಗೆ ಏನಕ್ಕೆ ಬೇಕಾ ಗಾಡಿ?
ಅವ್ರಿಗೆ ಏನಕ್ಕೂ ಟೈಮ್ ಇಲ್ಲ.
ನಾನೇನು ಕೇಳಿ ಮಾಡ್ತಾ ಇಲ್ಲ, ಅದನ್ನ ಯಾರು ತಗೊಳಲ್ಲ.
ಹ್ಞೂ ಯಾಕೆ ಯಾರು ತಗೊಳ್ಳಲ್ಲ? ಯಾಕೆ ಯಾರು ತಗೊಳ್ಳಲ್ಲ? ನಿನಗೆ ಬೇರೆ ಗಾಡಿ ಇಲ್ಲ, ಅದಕ್ಕೆ ಮಾಡ್ತಾ ಇಲ್ಲ. ಇವಾಗ ನಾನು ನಿಮ್ಮ ಚಾನೆಲ್ ಬಗ್ಗೆ ಹಾಕಿದ್ನಲ್ಲ, ವಿಶ್ವಂ ಟಿ ವಿ ಬಗ್ಗೆ, ನಂಗೆ ತುಂಬ ಕ್ವೆಶನ್ ಬಂತು, ನಿಮ್ಮನ್ನ ಕೇಳಲಾ?
ಹಾಂ ಹಾಂ ಕೇಳಮ್ಮ, ಅದೇನಂತ ಏನು ಹೇಳಿದ್ರೆ ನಾನು ಕೇಳ್ತೀನಿ.
ಯಾವ ನೆಟ್ವರ್ಕಲ್ಲಿ ಬರುತ್ತೆ ಚಾನೆಲ್ ಅಂತ?
ಅದಾ ಕೆ ಸಿ ಎಲ್ ಅಲ್ಲಿ ಬರುತ್ತೆ ಅರವತ್ತ್ಮೂರನೇ ನಂಬರಲ್ಲಿ.
ಹ್ಞೂ ಹಾಂ
ಆಮೇಲೆ ಆತ್ವೆನಾಗ ನೂರ ಐವತ್ತ್ಮೂರು, ಆಮೇಲೆ ಜಿ ಟಿ ಪಿ ಎಲ್ಲು, ಆಮೇಲೆ ಮಲ್ನಾಡ್ ಅಂತ ಕೇಬಲ್ ಒಂದು, ಆಮೇಲೆ you digital ಅಂತ ಎಲ್ಲದರಲ್ಲೂ ನೆಕ್ಸ್ಟ್ ಮಂಡೆಯಿಂದ ಎಲ್ಲದರಲ್ಲೂ ಬರುತ್ತೆ.
ಹ್ಞೂ ಹ್ಞೂ
ಅದು ನಂಬರ್ ನೆಕ್ಸ್ಟ್ ವಿಡಿಯೋ ನಾನು ಹೇಳ್ತೀನಿ. ಇವಾಗ already sixty three K C L ಅಂತ ಆತ್ವೆನಲ್ಲಿ ಒನ್ ಫಿಫ್ಟಿ ತ್ರೀ ಎರಡು ಆ ನಂಬರಲ್ಲಿ ಬರ್ತಾ ಇದೆ.
ಮತ್ತೆ ಇವಾಗ ಏನು ಬರುತ್ತಾ ಚಾನೆಲಲ್ಲಿ?
ಅಲ್ಲಿ ಪ್ರೋಗ್ರಾಮ್ಸ್ ಅಮ್ಮ, ಅದರಲ್ಲಿ ನಮ್ಮದ್ರಲ್ಲಿ ನ್ಯೂಸ್ ಇಲ್ಲ, ಸೀರಿಯಲ್ಸ್ ಎಲ್ಲ ಇಲ್ಲ, ಎಂಟರ್ಟೈನ್ಮೆಂಟು ಓನ್ಲಿ.
ಹಾಂ ಹ್ಞೂ ಹ್ಞೂ
ಆಮೇಲೆ ಈ ಏನು ಹೇಳ್ತಾರೆ ಅದನ್ನು,
ಏಯ್ ಸುಮ್ಮನೆ ಇರ್ರಿ, ಕಲ್ಚರಲ್ ಪ್ರೋಗ್ರಾಮ್ಸ್ ಬರುತ್ತೆ,
ಹೌದು, ಕಲ್ಚರಲ್ ಪ್ರೋಗ್ರಾಮ್ ಬರುತ್ತೆ, ರೈತರ ಬಗ್ಗೆ ಬರ್ತದೆ, ಕಲಾವಿದ್ರ ಬಗ್ಗೆ ಬರ್ತದೆ, ಹೆಣ್ಮಕ್ಳ ಬಗ್ಗೆ ಎಲ್ಲ ಎಲ್ಲ ಕಾರ್ಯಕ್ರಮ ಮಾಡ್ತೀರಿ, ಇಂಟರ್ವ್ಯೂಗಳು ಬರುತ್ತೆ ಜಾಸ್ತಿ.
ಇಂಟರ್ವ್ಯೂ ಬರುತ್ತೆ.
ಆಮೇಲೆ ನಾವೇನಂದರೆ ಈ ನ್ಯೂಸ್, ಮೇಯ್ನ್ ನ್ಯೂಸ್ ಇಲ್ಲ ನಮ್ಮದ್ರಲ್ಲಿ, ನ್ಯೂಸ್ ಬಿಟ್ಟು ಇನ್ನೆಲ್ಲ ಥರ ಕಾರ್ಯಕ್ರಮಗಳು ಇರುತ್ತೆ, ಎಂಟರ್ಟೈನ್ಮೆಂಟ್.
ಹ್ಞೂ ಹ್ಞೂ ಓಕೆ. ನಿಮ್ಮ ರೋಲ್ ಏನು ಚಾನಲಲ್ಲಿ?
ಅದರಲ್ಲಿ ನಾನು ಒಬ್ಬನಮ್ಮ, ನಾವು ನಾಲ್ಕು ಜನ ಸೇರಿ ಮಾಡಿರೋದು.
ಅಲ್ಲ, ನೀವು ನೀವೊಂದು ಏನು ರೋಲ್ ಅಂದರೆ ನಿಮ್ಮ ನಾನು ಕೇಳ್ತಾರೆ ನಿಮ್ದು ಏನು ಕೆಲಸ, ನೀವೇನು?
ನಾವಾ ನಾನು ಡಿಸ್ಟ್ರಿಬ್ಯೂಟ್ರು ಮೇಯ್ನ್. ಇವಾಗ ನಮ್ಮದೆಲ್ಲ ಚಾನಲಲ್ಲೂ ಅದು ಬರೋದು ಹೆಂಗೆ ಏನು ಅಂತ ಅದನ್ನೆಲ್ಲ ನೋಡ್ಕೊಳೋದು ನಾನೇ.
ಸರಿ ಸರಿ, okay, all the best.
Thank you ಮಾ.
ನೀವು ನೋಡಿಲ್ಲ ನಾನು ಹಾಕಿರೋ ವಿಡಿಯೋ?
ಇಲ್ಲ, ಕಳಿಸು, ನಾನು ನೋಡೇ ಇಲ್ಲ.
ನೀವು ಬ್ಯುಸಿ ಇರ್ತೀರಾ.
ಹ್ಞೂ, ನಾವು ನೋಡಲೇ ಹಾಕನೇ ಇಲ್ಲ.
ಅಯ್ಯೋ, ಡಾಗಿ ಆಗ್ಬಿಡ್ತೀಯೋ, ಡಾಗಿ ಫುಡ್ ಅದು.
ಅಲ್ಲ ಬಂಗಾರಿ, ಅಲ್ಲ ಬಂಗಾರಿ,
ಇದು ಹಾಕಿರೋದು
ಹ್ಞೂ
ನಾವು ಚಿಕ್ಕ ಮಕ್ಳಿರಾಗಿದೆ ತುಂಬಾ ಬರ್ತಾ ಇದ್ದಿದ್ದು ಬಂಗಾರಿ.
ಡಾಗಿ
ಮಮ್ಮಿ ಗೊತ್ತಿಲ್ಲ.
ಎಷ್ಟು ದಿವಸ ಆಗೋದು. ಓ, ಈಗ ಹಾಕ್ಬಿಟ್ಟಿದೆ, ನಾನು ನೋಡೇ ಇಲ್ಲ.
ನೋಡ್ಬೇಡ ಬಿಡ್ರಿ,
ಯಾಕ ನೋಡ್ಬೇಡ ಅಂತಂದ್ರೆ?
ಏನಕ್ಕೆ ನೋಡ್ತೀರಾ?
ಹ್ಞೂ, ಈಗ.
ಅವ್ರು ಹಿಂಗಾಗಿ ನೋಡ್ಬೇಕು.